ನಾನು ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ನನ್ನ ಹತ್ತು ಸಾವಿರ ರೂಪಾಯಿ ಹೋಯ್ತು, ನನ್ನ ಹತ್ತು ಸಾವಿರ ರೂಪಾಯಿ ಹೋಯ್ತು. ನಾನು ಬದುಕಿರಲ್ಲ, ನಾನು ಬದುಕಿರಲ್ಲ. ದೆವ್ವನ ಆಗಿ ಅವಳನ್ನ ಸಾಯಿಸ್ತೀನಿ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ. ನಾನು ಬದುಕಿರಲ್ಲ. ನನ್ನ ಹತ್ತು ಸಾವಿರ ರೂಪಾಯಿ ಎತ್ಕೊಂಡು ಹೊರಟೋದ್ಲು. ಲೇ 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 ಗಿನಿ, ಅಯ್ಯೋ ಹೇಳಪ್ಪ ಸ್ಕೂಲಾಗ ಹೇಳು. ಲೇ ಅಲ್ಲೇ ಹತ್ತು ಸಾವಿರ ರೂಪಾಯಿ ಹೋಯ್ತು ಅಂದ್ಬಿಟ್ಟು ನೇಣಕ್ಕಂತ ಸಾಯಕ್ ಇದೆಯಲ್ಲೇ, ಏನೋ ಬಂದಿರೋದು ನಿಂಗ? ನಂಗೆ ಹತ್ತು ಸಾವಿರ ರೂಪಾಯಿ ಬೇಕು, ನಂಗೆ ಹತ್ತು ಸಾವಿರ ರೂಪಾಯಿ ಬೇಕು. ಲೇ ಲೇ ಅಲ್ಲಲೇ, ಇವಾಗ ಹೊಸ್ಕ ಮನೆ ಕಟ್ಕೊಂಡಿದ್ರಿ, ಏನೋ ಸಾಲ ಸಾಲ ಮಾಡಿ ನಿನ್ನ ಮನೆಗೆ ಸತ್ತೋಗ್ಬಿಟ್ರೆ ಹೆಂಗೆ? ಮೂರು ತಿಂಗಳು ಮನೆ ಬಿಡಬೇಕು. ಎಲ್ಲ ಹೋಗಿ ತೋಟದ ಹತ್ರನ ಸಾಯ್ಬತ್ತಾ? ಓ ನೀನು ಏನ್ರಿಕಿನ್ನ ನಿಂಗ ಮನೆನೇ ಹೆಚ್ಚಾಗೋಗ್ಬಿಡ್ತಾ? ಹಂಗಾದ್ರೆ ನಾನು ಸತ್ತೋದ್ರೂ ಪರವಾಗಿಲ್ಲ. ಸರಿ ಆಯ್ತು ಬಿಡು, ನಾನು ಇಲ್ಲೇ ಸತ್ತೋತೀನಿ, ಇದೇ ಮನೆಗೆ ದೆವ್ವಾಗಿರ್ತೀನಿ. ಅಯ್ಯೋ ನಾನು ತಮಾಷೆ ಕೇಳಿದ್ದು, ಬಾರೆ ಬಾ. ನೀನು ಸತ್ತೋಗ್ಬಿಟ್ರೆ ನಾನೇನೆ ಮಾಡಲಿ? ಹಾಂ ಬಾ, ನಂಗಿರೋದು ಒಬ್ಳೆ ಎಂತೆ. ನಂಗೆ ತಾನೇ ಇಪ್ಪತ್ತಾರು ಜನ ಅವರ ಗಂಡರು, ನೀನು ಇರೋದು ಒಬ್ಳೆ ತಾನೇ ಗಂಡ. ನಾನು ಎಲ್ಲ ಅವಳ ಅವಳನ್ನ ಪತ್ತೆ ಹಚ್ಚಿ ನೀನು ದುಡ್ಡು ಇಸ್ಕೊಂಬಂದು ಕೊಡೋ ಜವಾಬ್ದಾರಿ ನಂದು, ಸರಿನಾ? ನೀನು ನಂಬ್ದವ್ರು ಯಾರು ಹೋಗು. ಮನೆಗೆ ನನ್ನ ಹತ್ತು ಸಾವಿರ ರೂಪಾಯಿ ಹೋಯ್ತು, ಎಂಥ ಕೆಲಸ ಮಾಡ್ಕೊಂಬಿಟ್ನೆ. ಯಾರನ್ನೂ ನಂಬಿದವಳೇ ಅಲ್ಲ ನಾನು, ಇವಳೇನೋ ಮಾಟ ಮಂತ್ರ ಮಾಡ್ಬಿಟ್ಲಲ್ಲಪ್ಪ ನಂಗ. ಹತ್ತು ಸಾವಿರ ರೂಪಾಯಿ ಕೊಟ್ನೆ, ನಾನು ಬದುಕಿರಲ್ಲ, ನಾನಂತೂ ಬದುಕಿರಲ್ಲ. ಬಾ, ನೀನು ಸತ್ತೋದ್ರೆ ಐವತ್ತು ಸಾವಿರ ರೂಪಾಯಿ ಅವಳು ಮಜಾ ಮಾಡ್ತಾ ಇರ್ತಾಳೆ. ಅವಳನ್ನ ಹುಡುಕಿ ಒಂದೆರಡು ಬಿಟ್ಟು ಹತ್ತು ಸಾವಿರ ರೂಪಾಯಿ ಕಿತ್ಕೊಂಡು ಬರೋದು ಬಿಟ್ಬಿಟ್ಟು ನೇಣಕ್ಕಂಡು ಸತ್ತೋದ್ರಂತೆ. ಸತ್ತೋಗ್ ಸತ್ತೋಗ್ಬಿಡೆ, ಸತ್ತೋಗುವ. ಗಿಣಿ ನನ್ನ ಮಾತು ಕೇಳು, ಸತ್ತೋದ್ರೆ ಏನು ಬರ್ತದೆ? ಬಾ ಇಬ್ರು ಸರಿ ಪತ್ತೆ ಹಚ್ಚೋಣ ಬಾ, ಸರಿಯಾಗಿ ಹೇಳ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಇಸ್ಕೊಂಬರೋಣ ಬಾ. ಅಲ್ಬೇಡ ಬಾ. ಸತ್ರ ಏನು ಸಾಧನೆ ಮಾಡ್ದಂಗೆ ಆಗ್ತದೆ? ಅವಳು ಎಲ್ಲ ಅವಳ ಪತ್ತೆ ಹಚ್ಚಿ ಅವಳ ಹತ್ರ ದುಡ್ಡು ಕಿತ್ಕೊಂಡ್ ಬಂದಾಗಲ್ಲ ನಿನ್ನ ಹತ್ರ ಬಡ್ ಬಡ್ಡಿ ಇಸ್ಕೊಂಡು ಹೋಗೋರ್ಕ ನಿನ್ನ ಮೇಲೆ ಭಯ ಹುಟ್ಟೋದು? ಹಾಂ, ಯಾವಳ ಕಾಸು ಇಸ್ಕೊಂಡು ಹೋದ್ಲಂತೆ, ಅದಕ್ಕೆ ಇವಳು ಪ್ರಾಣ ಕಳ್ಕೊಂತಾಳಂತೆ. ಅಯ್ಯ ಹುಚ್ಚು ಬಡ್ಡತದ. ಇವಾಗ ನಾನು ಹತ್ತು ಸಾವಿರ ಎತ್ಕೊಂಡು ಓಡೋಗ್ಬಿಟ್ಲ ಅವಳು. ಲೇ ಹುಚ್ಚು ಬಿಟ್ಟದ ನಡಿ, ಅವಳು ಊರು ನಂಗೆ ತಿಳಿಯದ್ ನಡಿ, ಸಿದ್ದಾಪುರ ಅಂತ ಹೇಳಿದ್ಲು. ಅವಾಗ ಹೇಳಿದ್ರೆ ತಿಳಿದು ಅಂತಂದೆ, ಅದ್ಯಾರು ಕೂಡ ಅಂತ ಇದ್ಲು, ಕೇಳಿಸ್ಕೊಂಡು ನಡಿ, ಪತ್ತೆ ಹಚ್ಚ ನಡಿ. ಅವಳೆಲ್ಲ ಹೋಗಿ ಇಟ್ಕೊಂಡು ಎರಡು ಬಾಸ್ಬಿಟ್ಟು ಹತ್ತು ಸಾವಿರ ಇಸ್ಕೊಂಬರೋಣ. ಇನ್ಯಾರು ನಿಂಗೆ ದಿಗ್ಲು ಬಿದ್ದು ದುಡ್ಡು ಇಸ್ಕೊಂಡು ಓಡೋಕುಡ್ದು. ಅಲ್ಲ ಯಾವಳ ಬಂದು ಮನೆ ಹತ್ರ ಎರಡು ದಿವಸ ಇದ್ದೊಳಗೆ ಹತ್ತು ಸಾವಿರ ಕೊಟ್ಟಿದ್ಯಲ್ಲ, ಅವಳನ್ನ ನಂಬಿ ನಾನು ನಿನ್ನ ಜೊತೆಗಿರೋನು. ನಿನ್ ಗಂಡು ಇಪ್ಪತ್ತು ರೂಪಾಯಿ ಕೊಡ ಬೀಡಿಕ ಅಂತಂದ್ರೆ ಕೊಡಲ್ಲ ಅಂತೀಯಲ್ಲ ನೀನು? ಹಾಂ, ಹಿಂಗೆ ಆಗ್ಬೇಕು ಅನ್ಸೋದು ಒಂದೊಂದ್ಕಿತ ಒಂದೊಂದ್ಕಿತ ಅಯ್ಯೋ ಪಾಪ ಅನ್ಸೋದು ನೋಡು. ನಡಿ ಬಾ, ಅವಳು ಎಲ್ಲ ಅವಳು ಹೋಗಿ ಪತ್ತೆ ಹಚ್ಚೋಣ ಬಾ. ಈಸ್ಕೊಡ್ತೀನಿ ಹಂಗಾದ್ರೆ ನಂಗೆ ಹತ್ತು ಸಾವಿರ ಈಸ್ಕೊಡ್ತೀನಿ ಬಾರೇ. ನಡಿ ಹಂಗಾದ್ರೆ ನಡಿ ಹೋಗೋಣ. ಹ್ಮ್, ಆ ಊರಿಗೆ ಹೋಗೋಣ ನಡಿ. ಆ ಊರಾಗಿಲ್ಲ ಅಂತಂದ್ರೆ ಆ ಊರ ಹೆಸರು ಹೇಳಿದ್ಲಲ್ಲ, ಊರಿಗೆ ಹೆಸರು, ಆ ಊರಿಗೆಲ್ಲ ಒಂದು ಸುತ್ತಾಕಂಡು ನಡಿ. ಏನ್ ಮಾಡಿ ಸಾಯ್ತೀಯ ನಡಿ. ನಿನಗಾನ ಈಸ್ಕೊಂಡಿಲ್ಲ ಅಂತಂದ್ರೆ ನಾನು ಏನಾಗ ಸತ್ತೋಗ್ಬಿಡುತ್ತಂತ ಗ್ಯಾರಂಟಿನಪ್ಪ. ಸತ್ತೋಗೋದು ಸಾಯ್ತೀಯ, ಆ ತೋಟಗಳ ಹತ್ರ ಎಲ್ಲ ಹೋಗಿ ಮರಗಿಗೆ ನೇಣಕ್ಕಂಡು ಸಾಯಿ. ಈ ಹೊಸ ಮನೆಗೆ ಯಾಕೆ ಸಾಯ್ತೀಯ? ಲೇ ಗಂಡ ನೋಡು, ನಂಗೆ ಕೋಪ ಬರ್ಸ್ಬೇಡ. ನನ್ನ ಹೊಟ್ಟೆ ಇವಾಗ ಉರಿತೈತೆ ದಗ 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 ಅಂತ ಉರಿತದೆ ನಿನ್ನ ಹೊಟ್ಟೆ. ಹ್ಮ್ ಕಟ್ಕೊಂಡಿರೋ ಗಂಡಗ ಎತ್ತ ತಾಯಿಕ ಮೋಸ ಮಾಡಿದೆ ಉರಿತಿತ್ತದ ಹೊಟ್ಟೆ. ಏ ನಮ್ಮಮ್ಮನ ಒಂದು ಕೆಜಿ ಒಡವೆ ಒಂದು ಹೊಸ ಕಾರು ತಕ್ಕೊಳ್ಳೋವರೆಗೂ ನಾನು ಹೋಗಲ್ಲ. ನೀನೇ ಹಿಂಗೆ ನಿನ್ನ ಎತ್ತಿರೋ ನಿಮ್ಮಮ್ಮ ನಿನ್ನೆಂಗೋ ಮಹಾತಾಯಿ ನಮ್ಮಮ್ಮನ. ಹಾ ನೀನು ಇಷ್ಟು ಮುಂಡು, ಆ ದಿನ ಜಗಮುಂಡು. ಇಲ್ಲ, ಒಂದು ಕೆ ಜಿ ಬಂಗಾರ ಎತ್ಕೊಂಡು ಹೊಸ ಕಾರ್ ಹಾಕೊಂಡು ನಮ್ಮ ಅಮ್ಮನ್ ಬಂದೇ ಬರ್ತಾಳೆ, ನೋಡ್ತಾ ಇರು. ಆ ಕೂತ್ಕೊಂಡು ಕನ್ಸ್ಕಾಣು. ನಡಿಯಲ್ಲ ನಡಿಯ. ಕೊಡಂಗಿದ್ರೆ ಇಷ್ಟು ದಿನ ಬೇಕಾಗಿತ್ತಾ? ಅವ್ನು ಪ್ರಸಾದ್ ಬಂದೋಗಿ ಎಷ್ಟು ದಿನ ಆಯ್ತು? ಅವನೆಲ್ಲ ಮರ್ತೋಗಿರ್ಬೇಕು. ಹ್ಞೂ, ನಮ್ಮ ಅಮ್ಮನ್ ಕೇಳಿಲ್ಲ, ಅವನು ಮರ್ತೋಗ್ಬಿಟ್ಟವನೆ. ನಡಿ ನಡಿಯ.
ಪಪ್ಪ ಪಪ್ಪ ಲೇ, ಇಲ್ಲ, ಸುಮ್ಮನೆ ಇರು. ಯಾರನ್ನ ನೋಡಿ ಏನಂತಾನಲ್ಲ. ಹಾ, ಆದಿಗೆಂತಳು ಹೇಳಪ್ಪ ಚೋಳ. ಪಪ್ಪ ಪಪ್ಪ, ನಗು ಮಾಮ, ನಗು ಮಾಮ, ನಗು ಮಾಮ, ನಗು ಮಾಮ.
ಯಾರು ಯಾರು ಬೇಕಾಗಿತ್ತು?
ನಗು ಮಾಮ.
ಓ, ರಘುನಾ ಸ್ಕೂಲಲ್ಲಿ ಇದ್ದಾನೆ, ಅಲ್ಲೇ ಮಾತಾಡ್ಸ್ಕೊಂಡೋಗಿ. ಏನಕ್ಕೆ ಇಲ್ಲಿಗೆ ಬಂದಿರೋದು ರಘುನ ಹುಡ್ಕೊಂಡು? ಹಾ, ಇಲ್ಲಿಗೆಲ್ಲ ಬರಬಾರ್ದು, ಮನೆಗೆಲ್ಲ ಬರಬಾರ್ದು. ಸರ್ ಮನೆಗೆ ಬರೋದು ತಪ್ಪು. ನೀವು ಸ್ಕೂಲಲ್ಲೇ ಮಾತಾಡ್ಸೋಗಿ.
ಅಯ್ಯೋ ಪಾಚಲ, ಇವಳೆ ನಿಂಗೆ ಅವಳೆ. ಹ್ಮ್ ನಗು ಪಪ್ಪ ಎಲ್ಲಿ?
ಪಪ್ಪನಾ?
ಹ್ಞೂ, ನಮ್ಮ ಪಪ್ಪ.
ಓ I C, Raghu ಮಗಳ ನೀನು?
ಹ್ಮ್.
ಮೂರು ಜನನು ರಘು ಮಕ್ಕಳೇನಾ?
ಇಲ್ಲ ಇಲ್ಲ, ನಗು ಮಾಮ, ನಗು ಮಾಮ. ನಮ್ಮ ಚಪಾತಿ ಅತ್ತೆ ಅವಳಲ್ಲ, ಅವಳ ಮಗಳು, ಮಗಳು ನಾನು.
ಏನು?
ನಮ್ಮ ಚಪಾತಿ ಅತ್ತೆ ಇಲ್ಲ, ಅವರು ಹ್ಮ್ ಮಗಳು ಮಗಳು.
ಅಯ್ಯೋ, ನೀವು ಹೇಳೋದು ನಂಗೇನು ಅರ್ಥ ಆಗ್ತಾ ಇಲ್ಲ.
ಅದು ನಮ್ಮ ನಮ್ಮ ಅಮ್ಮ ಇದ್ದಾಳಲ್ಲ, ಅವರ ಅಣ್ಣ ಮಗಳು.
ಓ, ನಿಮ್ಮ ಮಾವನ ಮಗಳ? ನಿಮ್ಮ ಸೋದರ ಮಾವನ ಮಗಳ?
ಹ್ಮ್ ತಾರುಣ್ಯ ನಮ್ಮ ಚೋಳ ಅತ್ತೆ ಮಗಳು. ಹ್ಮ್ ನಾನು ಹ್ಮ್ ತಾರುಣ್ಯ ಚೋದಡ ಮಾವನ ಮಗಳು.
ಓ, ಹಾಗೆ ಹಾಗೆ. ಹ್ಞೂ, ಏನೋ ಬಂದಿರೋದು ವಿಷಯ?
ಪಪ್ಪನ ಮಾತಾಡೋದು ನಾವು, ಅದಕ್ಕೆ ಬಂದಿರೋದು.
ಸ್ಕೂಲ್ ಹತ್ರ ಇದ್ದಾರೆ, ಹಿಂಗೆ ಹೋಗಿ ಸ್ಟ್ರೈಟಾಗಿ ಹಾಂ ರೈಟಿಗೆ ತಿರ್ಕೊಳ್ಳಿ, ಅಲ್ಲೇ ಸ್ಕೂಲ್ ಇದೆ, ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಹೋಗಿ.
ಇಲ್ಲ ಇಲ್ಲ, ಪಪ್ಪ ಹತ್ರ ಮಾತಾಡಕ್ಕೆ ಸುಳ್ಳ ತಕೋ ಓಲ್ ನಾವು, ಇಲ್ಲ ಇರ್ತೀನಿ ನಾವು.
ಏಯ್, ನಾನು ಸ್ಕೂಲ್ಗೆ ಹೋಗ್ಬೇಕು. ಹ್ಞೂ, ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಅಲ್ಲಿದೆ, ಅಲ್ಲಿಗೆ ಹೋಗಿ.
ನೀನು ಚುಲ್ಕ ಓದ್ತೀಯಾ?
ನಾನು ಕಾನ್ವೆಂಟ್ಗೆ ಹೋಗ್ತೀನಿ.
ಕಾಮೆಂಟು?
ಹ್ಞೂ.
ನಾನು ಅಚ್ಚೆ ಕಾಮೆಂಟ್ ಓದ್ತೀನಿ, ಅದಕ್ಕೆ ಅಲ್ಲೊಂದು ಇಲ್ಲೊಂದು ಹಿಂದಿತ್ತು ಬರ್ತದ ನಂಕ.
ಅಲ್ಲೊಂದು ಇಲ್ಲೊಂದು.
ಹ್ಞೂ, ಅಲ್ಲೊಂದು ಇಲ್ಲೊಂದು, ಹ್ಞೂ, ಅಲ್ಲೊಂದು ಇಲ್ಲೊಂದು ಬರ್ತದ ಅವಳಿಗೆ ಹಿಂದಿತ್ತು. ನೀನು ಎಂದಿತ ದಂದಿತ? ಅದೇ ಅದೇ, ಎಂದಿತ ದಂದಿತ ನೀನು?
ಅಯ್ಯೋ ಭಗವಂತ, ಇದೆಂತ ಪ್ರಶ್ನೆ ಆಗ್ತಾರೆ ಈ ಮಕ್ಕಳು? ಏಯ್, ಯಾಕೆ ಹಂಗೆ ಕೇಳ್ತಾ ಇದ್ದೀರಾ?
ನಮ್ಮ ಆದಿತ್ಯಂತನು ಕತ್ತ ಬಂದಾಗ ಅವನು ಎಂದಿತರ ಕಾಪಾಡಪ್ಪು ಗಂಡುತರ ಕಾಪಾಡಪ್ಪು ಅಂತ ಇರ್ತಾನೆ. ನಿಮ್ಮ ಮನೆಗೆ ಬಂದಿರಲ್ಲ ನಾವು. ನಮ್ಮ ಆದಿತ್ಯಂತ ತತ್ತ ಬಂದಿದೆ ಕಾಪಾಡಕ್ಕ. ನೀನು ಎಂದಿದ ದಂದಿತ ಹೇಳು, ನಂಗೂ ಗೊತ್ತಾಗತ್ತಲ್ಲ ಕಾಪಾಡಕ್ಕ ಕೂಕ.
ಅಯ್ಯಪ್ಪ, ಏನು ಮಕ್ಳು ಇವು? ಏಯ್ ನಡೀರಿ, ಆಚೆ ಕೂತ್ಕೊಂಡು ನಡೀರಿ. ರಘು ಬಂದ್ಮೇಲೆ ಮಾತಾಡ್ಸ್ಬಿಟ್ಟು ಊರಿಗೆ ಹೋಗಿರಂತೆ. ನಡೀರಿ ನಡೀರಿ, ಆಚೆ ನಡೀರಿ.
ಇಲ್ಲ ಇಲ್ಲ, ನಾವು ಅಲ್ಲ, ನಗು ಮಾಮ ಬನ್ನಾಕ ಬೇಗ ಕಾಚೆಲ್ಲ ತೊತ್ತಿದ್ದು ಓದ್ತಿದ್ ನಾವು.
ಓ, ಕಾಸು ತಂದಿದ್ದೀರಾ?
ಹ್ಞೂ, ತಣ್ಣೀರು ಕಾಚು ನಾವು.
ಆ, ಹೌದಾ? ನೀರೇನಾದರೂ ಕುಡಿತೀರಾ?
ಅಜ್ಜಿ ಏನ್ ಬೇರೆ ಊಟ ಬೇಕು.
ಅಡುಗೆನೇ ಮಾಡಿಲ್ವಲ್ಲ ನಾನು. ಹಾಂ, ಏನು ಮಾಡೋದು? ಆ ಬ್ಯಾಗಲ್ಲಿ ಏನಿರೋದು?
ಆ ಬ್ಯಾಗ್ ತಾತಿರೋದು.
ಬ್ಯಾಗ್ ನನ್ನ ಕೈಲಿ ಕೊಟ್ರಿ, ನಾನು ರಘು ಕೈಲಿ ಕೊಡ್ತೀನಿ. ನೀವು ಹೋಗ್ರಿ. ನಾ ಯಾರ ಜೊತೆ ಬಂದಿರೋದು ನೀವು?
ನಾವು ಒಬ್ಬಳೇ ಬಂದಿದ್ದೀರಿ.
ಓ ಹೌದಾ? ಊರಿಗೆ ಹೋಗಿ ದಾರಿ ಗೊತ್ತಾ ನಿಮಗೆ?
ಗೊತ್ತಿಲ್ಲ ನಮ್ಗ.
ಅಯ್ಯೋ, ಎಂಥ ಕೆಲಸ ಆಯಿತು. ನಿಮ್ಮ ಪಪ್ಪ ಇನ್ನೂ ಬರೋದು ಲೇಟು, ಸಂಜೆ ಆಗುತ್ತೆ. ಅಲ್ಲಿವರೆಗೂ ನೀವು ಎಲ್ಲಿರ್ತೀರಾ?
ಇಲ್ಲೇ ಇರ್ತೀರಿ ನಾವು.
ನಾನು ಸ್ಕೂಲ್ಗೆ ಹೋಗ್ಬೇಕು, ನಿಮ್ಮನ್ನ ಒಬ್ಬರನ್ನ ಮನೇಲಿ ಬಿಟ್ಟು ಹೋಗೋಕ್ಕಾಗಲ್ಲ ನಾನು.
ಅಯ್ಯೇನು ಮಾಡಲ್ಲ ಓಯಮ್ಮ. ಹ್ಞೂ, ನಿಮ್ಮ ಮನೇನ ನಾವೇನು ಮಾಡಲ್ಲ. ಏನ್ ತಾಳ್ಮೆ ಹೋಗೋಣ ಓದ್ತೀರ ನಾವು? ಇಲ್ಲೇ ಇರ್ತಿರೋ ನೀನು. ಕಾಮೆಂಟ್ ಹೋಯ್ತ ಬರೋಗು. ಹ್ಞೂ, ನಾವಿಲ್ಲೇ ಇರ್ತೀವಿ ನಿಮ್ಮ ಮನೆ ನೋಡ್ಕೊಂಡು. ನಾವೇ ಹೋಗ್ಕೊಂಡು ಅಲ್ಲ. ನಮ್ಮ ನಗು ಮಾಮ ಜೊತೆಗ ನೀನು ನೂಮು ಚೇನು ಮಾಡ್ಕೊಂಡಿದ್ಯಾ?
ಆ, ಹಂಗಾದ್ರೇನು?
ಚೇನು ಚೇನು.
ಅಯ್ಯೋ, ಏನೋ ಇವ್ ಮಕ್ಕಳು ಮಾತೇ ಅರ್ಥ ಆಗಲ್ಲ.
ಅಯ್ಯೋ, ಚೇಳು ಚೇಳು.
ಓ, ಶೇರಾ?
ಹ್ಞೂ, ಅದೇ ಅದೇ.
ಹೌದು, ರೂಮ್ ಶೇರ್ ಮಾಡ್ಕೊಂಡಿದ್ರಿ. ಅವ್ರ ಅರ್ಧ ಬಾಡಿಗೆ ಕಟ್ಟೋದು, ನಾನು ಅರ್ಧ ಬಾಡಿಗೆ ಕಟ್ಟೋದು.
ಇಲ್ಲಿ ಅಜ್ಜಿ ಎಲ್ಲ ಬರ್ತಾಳ.
ಜಿಯಾ ಅಂದ್ರೆ ಏನೇ?
ನೀರು ನೀರು.
ಹ್ಞೂ, ನೀರೆಲ್ಲ ಬರುತ್ತೆ, ನೀರಿಗೇನು ತೊಂದರೆ ಇಲ್ಲ.
ನೀರು ತೊಂಡೆ ಇಲ್ಲ ಅಂಗಡಿ ಇಲ್ಲಿ.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಸರಿ, ನಾನು ಕಾನ್ವೆಂಟ್ಗೆ ಹೋಗಿ ಬರ್ತೀನಿ, ಇಲ್ಲೇ ರೀ. ಆ ಬ್ಯಾಗ್ ಕೊಡು, ನಾನು ಎತ್ತಿರ್ತೀನಿ ಬೀರುವಲ್ಲೇ.
ಏನ್ ಬೇಡ, ಪಾಪ ಬಂದ್ಮೇಲೆ ಹ್ಞೂ, ನಾನೇ ಚೊಚ್ಚಿನಿ.
ಓ ಹೌದಾ, ಸರಿ ಸರಿ, ನಾನು ಕಾನ್ವೆಂಟ್ಗೆ ಹೋಗಿ ಬರ್ತೀನಿ. ಮನೆ ಹತ್ರ ಹುಷಾರಾಗಿರಿ ಆಯ್ತಾ?
ಹ್ಞೂ, ಸರಿ ಆಯ್ತು.
ಮನೆ ಬಾಗ್ಲು ಹಾಕೊಳ್ರಿ.
ಅಬ್ಬಬ್ಬ, ತಣ್ಣಗದಮ್ಮ ಇಲ್ಲೇ. ಅದೇ ಅದೇ, ತಣ್ಣಗದೆ. ಅಯ್ಯೋ, ಇವಳು ಬಾಚಿಲ ಬುವನ ಮಾಡಿಲ್ಲ ಅದಕ್ಕೆಂದುಡು. ಇಲ್ಲೇನು ಇರೋದು? ಅಯ್ಯೋ, ಇವಳೇನು ಬುವನ ಮಾರಿಲ್ಲ. ಇವಳು ಪಾಚಿಲ ಏನು ಮಾರೋದು ನಂಗೆ ಒತ್ತಿರ್ತದೆ. ಏನು ಮಾರೋದು? ಹಾ, ಏ ತಾರುಣ್ಯ, ತಾರುಣ್ಯ, ಏನೇ ತೇಹಿ, ಬಾ ಇಲ್ಲಿ. ಇದು ಮನೆ ನೋಚನ್ನೆ. ದೇವ್ರೇ ಕಾಪಾಡಪ್ಪ ನಮ್ಮ ಲಮ್ಮನ್ಕ. ಏನು ಮುಂಚಕ ನೋವಾದಿದಂಗ್ ನೋಕಪ್ಪ. ನಮ್ಮ ಪಪ್ಪನ ಕಕ್ಕ ಹಚ್ಚಿನಿ ನಾಳೆ ಬಿಡಿನಾ? ಏ ತಾರುಣ್ಯ, ನಂಗೆ ಬುವ ಬೇಕು, ಒಚ್ಚೆ ಹಚ್ಚಿತಾಳೆ ನಂಗ. ಅಯ್ಯೋ, ಬುವನೆ ಮರಿಲ್ಲೇ. ಇವಾಗ ನಮ್ಮ ಮನೆಗ ಒಳೆ ಬೋದಳು ಬೇರೆ ಒಲೆ ತನ ಚೋಪದ ಅಂತದಲ್ಲ ಇದು. ಆ ದಾತು ದಾತಿದು ಲೇ ತೇಯಿ, ಅಲ್ಲಿ ಅತ್ತಿ ಹತ್ರ ಅತ್ತಿ ಅತ್ತಿ. ಹ್ಞೂ, ಅತ್ತಿ ಅದೇ. ಅನ್ನ ಮರನ. ಹ್ಞೂ, ಮರ ಮರ ಅನ್ನ ತಾರುಣ್ಯ ಮರ. ಹೆಚ್ಚು ಅಕ್ಕಿ ಹಾಕೋದ, ಹ್ಮ್, ನೀರು ಹಾಕೋದ, ತೆಯ್ಯಿ ಪಚ್ಚು ಒಳೆ ಹಂಚು ನೀನು. ಆಮೇಲೆ ಹ್ಮ್, ನೀರು ಹಾಕು, ಆಮೇಲೆ ಅಕ್ಕಿ ಹಾಕು. ಆತಾ? ಹ್ಞೂ, ಆತು. ಏನೋ ವಾಸನೆ ಬರ್ತದೆ. ಲೇ, ಅದು ಇದು ಹ್ಞೂ, ಒಳೆದು ಒಳೆದು ತಿತ್ತಾಳಲ್ಲ ಅಂತ ಕಾದು. ಹ್ಞೂ, ಅಯ್ಯೋ ತೇಯಿ, ಬೆಂಕಿ ಬರ್ತಾನೆ ಎಲ್ಲಿ? ಅಯ್ಯೋ, ತಾಯಿ ತಮ್ಮನ ಅದೇ ತಿತ್ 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 ಅಂತ ಇರ್ತಾಳೆ. ತಿತ್ತ ತಿತ್ತ ಒಳೆನ. ಹ್ಞೂ, ಲೇ, ವಾಸನೆ ಬರ್ತದೆ ದಬ್ಬಾಚಿನಿ. ಲೇ, ಆ ಒಳೆದು ಏನೋ ವಾಸನೆ ಬರ್ತದೆ. ಒಳೆ ಹಂಚಿತಾಳೆ ಇಡ ಬೆಂಕಿ ಪತ್ತಿನ ಹೋಗ್ತಾಳೆ.
ಮುಂದುವರಿಯುವುದು.